ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ಯಥಾಮತಿಯಾಗಿ Ganapathi ಹಬ್ಬದ ಸ್ವರೂಪವನ್ನು ವಿವರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆತ್ಮೀಯ ಬಾಂಧವರೇ, Ganapathi ಸಮಗ್ರವಾದಂತಹ ದೇವ ಸಮೂಹದಲ್ಲೊಂದು ವಿಶಿಷ್ಟವಾದಂತಹ ದೈವ ಶಕ್ತಿಯಾಗಿ ಪರಿಕಲ್ಪಿತವಾಗಿದೆ. ಯಾವುದೇ ದೇವರನ್ನು ನಾವು ಆರಾಧನೆ ಮಾಡುವುದಿದ್ದರೂ ವೈದಿಕ ಮತ್ತು ಸನಾತನ ಪರಂಪರೆಯಲ್ಲಿ ಆದಿಪೂಜ್ಯ ಅಂತ ಹೇಳಲ್ಪಡುವವನು ಶ್ರೀಮನ್ ಮಹಾಗಣಪತಿ. Ganapathi ಎನ್ನುವ ಎರಡು ಶಬ್ದಗಳು ಅವನ ವಿಶೇಷವಾದಂತಹ ಸ್ವರೂಪವನ್ನು ನಮಗೆ ತಿಳಿಸಿಕೊಡುತ್ತದೆ. ಸಹಜವಾಗಿ ಪ್ರಶ್ನೆಯನ್ನು ಮೂಡಿಸ್ತದೆ. ಏನು ಅಂತಂದ್ರೆ, ಗಣಗಳಿಗೆ ಅಧಿಪತಿ ಅಂತ ಬಂದಾಗ ಯಾವ ಗಣಗಳಿಗೆ ಅಧಿಪತಿ ಎನ್ನುವಂತಹ ಪ್ರಶ್ನೆ ಬರ್ತದೆ. ಆಗ ಅದಕ್ಕೆ ಉತ್ತರವಾಗಿ ಹೇಳಿದ್ರು, ಅವನ ಮುಖ್ಯವಾದಂತಹ ಕಾರ್ಯಸ್ವರೂಪದಲ್ಲಿ ಪ್ರೋಕ್ತವಾದಂತಹ ಹರನ ಗಣಗಳಿಗೆಲ್ಲ ಅಧಿಪತಿ. ಅಂತಹ Ganapathi ದೇವಗಣಗಳಿಗೆ, ಹಾಗೆ ಭೂತಗಣಗಳಿಗೆ, ಅದೇ ರೀತಿಯಲ್ಲಿ ಪ್ರಪಂಚದಲ್ಲಿರುವಂತಹ ಎಲ್ಲ ಮನುಷ್ಯಾದಿ ಪ್ರಾಣಿಗಳಿಗೆ ಆತ ಅಧಿಪತಿಯಾಗಿ ದೇವನಾಗಿ ಹೇಗೆ ಕಂಗೊಳಿಸಿದ ಹೇಳುವುದೇ ಸಮಗ್ರವಾದ ಗಣೇಶ ಚತುರ್ಥಿಯ ವೈಶಿಷ್ಟ್ಯವನ್ನು ತಿಳಿಸ್ತದೆ. ಇದಕ್ಕೆ ಗಣೇಶ ಪುರಾಣ, ಸ್ಕಂದ ಪುರಾಣ, ಶಿವಪುರಾಣಗಳಲ್ಲಿ ವಿಭಿನ್ನವಾದಂತಹ ಆಯಾಮಗಳು ಇರುವುದನ್ನು ನಾವು ಕೇಳ್ತೇವೆ. ಆದರೆ ಮುಖ್ಯವಾಗಿ ಇದು ನಮ್ಮ ಇವತ್ತಿನ ಈ ಕಾಲಘಟ್ಟದಲ್ಲಿ ಇಷ್ಟು ಪ್ರಚಲಿತವಾಗಿ ಪ್ರಸಿದ್ಧವಾಗಿ ಈ ನಮ್ಮ ದೇಶ ಹಾಗೂ ನಮ್ಮ ದೇಶದಿಂದ ಹೊರದೇಶಗಳಿಗೆ ಹೋದಂತಹ ಅನಿವಾಸಿ ಭಾರತೀಯರು ಅಂತ ಯಾರನ್ನು ಹೇಳ್ತಾರೋ ಅವರು ಎಲ್ಲೆಲ್ಲಿ ಇದ್ದಾರೋ ಆ ಎಲ್ಲ ರಾಷ್ಟ್ರಗಳಲ್ಲಿ ಇವತ್ತಿನ ದಿವಸ ಗಣಪತಿಯ ಆರಾಧನೆಯನ್ನ ಮಾಡುವಲ್ಲಿ ಬಹಳ ಮುಖ್ಯವಾದ ಕಾರಣ ಇದೆ. ಇದಕ್ಕೆ ಎರಡು ಮುಖ್ಯವಾದ ಹಿನ್ನೆಲೆಯನ್ನ ಐತಿಹಾಸಿಕವಾಗಿ ನಾವು ಗುರುತಿಸ್ತೇವೆ. ಪೌರಾಣಿಕವಾಗಿ ಈಗಾಗಲೇ ಹೇಳದ ಹೇಳಿದಂತೆ ಪುರಾಣದಲ್ಲಿ ಆತನ ಮಹಿಮೆಗಳು ಪ್ರೋಕ್ತವಾಗಿದೆ. ಆ ಐತಿಹಾಸಿಕವಾಗಿ ನೋಡಿದಾಗ ನಮಗೆ ಬಹಳ ಮುಖ್ಯವಾಗಿ ಕಾಣೋದು ಶಿವಾಜಿ ಮಹಾರಾಜರು. ಮಹಾರಾಷ್ಟ್ರದಲ್ಲಿ ಅವರ ಆಳ್ವಿಕೆಯ ಸಂದರ್ಭದಲ್ಲಿ ಗಣಪತಿಯ ಆರಾಧನೆ ಎನ್ನುವುದು ಅದು ಬದುಕಿನ ಸಮಾರಾಧನೆ ಆಗ್ತದೆ ಅಂತ ಅವರದನ್ನ ಚತು ತಪ್ಪದೆ ಆಚರಿಸಿ ತನ್ನ ಪ್ರಜಾವೃಂದಕ್ಕೆ ಬೋಧಿಸಿದರು, ಅವರ ಆಚರಣೆಯಲ್ಲಿ ಇಟ್ಕೊಂಡ್ರು. ಇವತ್ತಿಗೂ ನಾವು ಸಮಗ್ರ ಭಾರತ ದೇಶದಲ್ಲಿ ನೋಡಿದಾಗ ನಮಗೆ ಮಹಾರಾಷ್ಟ್ರದಲ್ಲಿ ಇರಬಹುದಾದಂತಹ ವೈಭವೋಪೇತವಾದ ಯಾವ ಗಣೇಶ ಉತ್ಸವ ಇದೆ, ನಮಗೆಲ್ಲ ಒಂದೋ ಒಂದು ಕಾ ಒಂದು ಹಿನ್ನೆಲೆಯಲ್ಲಿ ಅದು ಮಾದರಿಯಾಗಿ ಕಾಣುತ್ತದೆ. ಯಾಕೆಂದ್ರೆ ಅಷ್ಟು ಹಿಂದೆ ಅಲ್ಲಿ ಅದು ಪ್ರಾಥಮಿಕವಾಗಿ ನಮಗೆ ಸ್ಫುಟವಾಗಿ ಗೋಚರಿಸುವಂಥದ್ದು.
ಎರಡನೆಯದು ನೋಡಿದ್ರೆ ಇಷ್ಟೇ ಪ್ರಭಾವಯುತವಾಗಿ ಪ್ರಭಾವಶಾಲಿಯಾಗಿ ಶಿವಾಜಿ ಮಹಾರಾಜರು ಯಾವ ನೆಲೆಯಲ್ಲಿ ಅದನ್ನು ಆರಂಭ ಮಾಡಿ ಸಾರ್ವಜನಿಕವಾಗಿ ಅದನ್ನ ಲೋಕದಲ್ಲಿ ಪ್ರಚುರಪಡಿಸಿದರೋ ಅದನ್ನೇ ಮುಂದುವರಿಸಿದರೋ ಎನ್ನುವಂತೆ ಕಾಣುವುದು ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಸಂಗ್ರಾಮದ ಸನ್ನಿವೇಶದಲ್ಲಿ ಈ Ganapathi ಹಬ್ಬವನ್ನು ಸರ್ವಜನ ಆದರಣೀಯವಾಗಿ ಮಾಡಿರುವಂಥದ್ದು. ಈ ದೃಷ್ಟಿಯಲ್ಲಿ ನಮಗೆ ಐತಿಹಾಸಿಕವಾಗಿ ಈ ಎರಡು ಮುಖ್ಯವಾದಂತಹ ದೃಷ್ಟಾಂತಗಳು ಸಿಗುತ್ತದೆ. ಇವತ್ತಿಗೆ Ganapathi ಆದಿಪೂಜ್ಯ ಅಂತ ಹೇಳಲ್ಪಟ್ಟ, ವಿಘ್ನ ನಿವಾರಕ ಅಂತ ಅವನನ್ನು ಪೂಜಿಸ್ತೇವೆ, ವಿಘ್ನೇಶ್ವರ ಅಂತ ಪೂಜಿಸ್ತೇವೆ. ಹೀಗೆ ಅವನ ಹೆಸರುಗಳಲ್ಲಿ ಸಾವಿರ ನಾಮಗಳು ಅಂತೇನಿದ್ದಾವೆ, ಅವುಗಳಲ್ಲಿ ಬಹುಪಾಲು ಅವನು ಲೋಕದ ವಿಘ್ನಗಳ ನಿವಾರಕನಾಗಿಯೇ ಪ್ರಖ್ಯಾತನಾದ ಎನ್ನುವುದನ್ನ ಶ್ರುತಪಡಿಸ್ತದೆ, ಪ್ರಚುರಪಡಿಸ್ತದೆ. ಇಂತಹ Ganapathi ಸರ್ವಜನಾದರಣೀಯವಾಗಿ ಸಾರ್ವಜನಿಕವಾದದ್ದು ನಮ್ಮ ದೇಶದ ಅಸ್ಮಿತೆ ಅಂತ ನಾವು ಹೇಳಬಹುದಾದ ಸನಾತನ ಧರ್ಮದ ಹಿನ್ನೆಲೆಯಲ್ಲಿ. ಆತ್ಮೀಯರೇ, ನಮ್ಮ ಧಾರ್ಮಿಕವಾದಂತಹ ಚಿಂತನ ಮಂಥನಗಳಲ್ಲಿ ದೇವಾನುದೇವತೆಗಳಿಗೆ ಬೇರೆ ಬೇರೆ ಸ್ವರೂಪವನ್ನು ಹೇಳಿದರು. ಉದಾಹರಣೆಗೆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ತ್ರಿಮೂರ್ತಿಗಳು ಅಂತ ಹೇಳಿದರು. ಇವರ ಹಿನ್ನೆಲೆಯಲ್ಲಿರಬಹುದಾದಂತಹ ತಾನೇ ಸೃಷ್ಟಿ ಮಾಡಿಕೊಂಡು, ತಾನೇ ಜಗತ್ತನ್ನು ಸ್ಥಿತಿಕಾರಕನಾಗಿ ನೋಡಿಕೊಂಡು, ತಾನೇ ಲಯಗೊಳಿಸಿಕೊಳ್ಳುವಂತಹ ನೆಲೆಯಲ್ಲಿ ಆದಿಮಾಯೆ ಎನ್ನುವಂತಹ ಮತ್ತೊಂದು ವಿಶೇಷವಾದ ಶಕ್ತಿಯನ್ನ ವೇದಾಂತಗಳು ಒಪ್ಪಿದ್ವು. ನಾವು ಅದನ್ನು ಒಪ್ಪಿಕೊಂಡು ಮುಂದೆ ಸಾಗಿದ್ದೇವೆ. ಇದು ಎರಡನೇ ಹಂತದಲ್ಲಿ ದೈವಿಕವಾದ ಶಕ್ತಿ. ಮೂರನೇ ಹಂತದಲ್ಲಿ ನಮಗೆ ದೈವಿಕವಾಗಿ ಕಾಣುವಂತಹದ್ದು ಇಂದ್ರಾದಿ ಅಷ್ಟದಿಕ್ಪಾಲಕರು. ಹೀಗೆ ನಾವು ಹಂತ ಹಂತವಾಗಿ ನೋಡ್ತಾ ಹೋದ್ರೆ Ganapathi ಯಾವ ಸ್ಥಾನಕ್ಕೆ ಬರ್ತಾನೆ ಅಂತ ಬಂದಾಗ ಗಣಪತಿಯ ಹುಟ್ಟು, ಗಣಪತಿಯ ಬದುಕಿನ ಸ್ವರೂಪಗಳು ಇದನ್ನು ತೋರಿಸಿಕೊಡ್ತದೆ. ಅನಾದಿ ಅನಂತ ಹೇಳುವುದು ದೈವಿಕವಾದ ಶಕ್ತಿಗೆ ವೇದಾಂತಗಳು ಕೊಟ್ಟ ಪರಿಭಾಷೆಯಾಗಿದೆ. ಹಾಗೆ ನೋಡಿದಾಗ ಗಣಪತಿಯ ಹುಟ್ಟೆ ನಮಗೆ ಬಹಳ ದೊಡ್ಡ ಗುಟ್ಟನ್ನು ತೆರೆದಿರ್ತದೆ, ಜಗತ್ತಿನ ಗುಟ್ಟನ್ನು. ಪಾರ್ವತಿಗೆ ತನ್ನ ಮಗನಾದಂತಹ ಸ್ಕಂದನ ಜೊತೆಯಲ್ಲಿ, ಸುಬ್ರಹ್ಮಣ್ಯನ ಜೊತೆಯಲ್ಲಿ ಇನ್ನೋರ್ವ ಮಗ ಬೇಕು ಎನ್ನುವಂತಹ ಹಿನ್ನೆಲೆಯಲ್ಲಿ ಶಿವನಲ್ಲಿ ಪ್ರಾರ್ಥನೆ ಮಾಡಿದಾಗ ಸದ್ಯೋ ಭವಿಷ್ಯದಲ್ಲಿ ಮಗನಾಗುತ್ತಾನೆ ಅಂತ ಹೇಳಿದ ಶಿವ ಆ ಪ್ರಕ್ರಿಯೆಯಲ್ಲಿ ಮುಂದೆ ಸಾಗುವಲ್ಲಿ ಎಲ್ಲೋ ಒಂದು ಕಡೆ ವಿಳಂಬ ಆಯಿತು ಅಂತ ಪಾರ್ವತಿ ಅಮ್ಮನಿಗೆ ಅನ್ನಿಸಿದಾಗ ಸ್ವಯಂ ತನ್ನಲ್ಲೇ ಇರಬಹುದಾದಂತಹ ವಿಶಿಷ್ಟವಾದ ಗಂಧಾದಿಗಳಿಂದ ಒಂದು ಸ್ವರೂಪವನ್ನ ಸೃಷ್ಟಿ ಮಾಡ್ತಾಳೆ. ಆ ಸ್ವರೂಪಕ್ಕೆ ಪ್ರಾಣವನ್ನು ತಾನೇ ನೀಡ್ತಾಳೆ. ಆ ಪ್ರಾಣ ಸ್ವರೂಪವನ್ನ ನೀಡಿ ಅವನನ್ನ ತನ್ನ ಮಗನನ್ನಾಗಿ ಒಪ್ಪಿಕೊಳ್ತಾಳೆ. ಹೀಗೆ ಆ ಮಗುವಿಗೆ ಒಂದು ಕೆಲಸವನ್ನ ಕೊಡ್ತಾಳೆ. ಇದೆಲ್ಲ ನಮಗೆ ಪುರಾಣದಲ್ಲಿ ಇರುವ ಪ್ರಸಿದ್ಧ ಕತೆ, ಗಣಪತಿಯ ಪುರಾಣದಲ್ಲಿ ಬರ್ತದೆ, ಗಣೇಶ ಪುರಾಣದಲ್ಲಿ. ಹಾಗೆ ಅವನಿಗೆ ಕೊಟ್ಟಂತಹ ಕೆಲಸ ತಾಯಿಯ ಸೇವೆ ಆಗಿತ್ತು. ಆ ಸೇವೆಯನ್ನ ಮಾಡ್ತಾ ಇದ್ದಾಗ ಒಂದು ದಿವಸ ತಾಯಿ ಪಾರ್ವತಿ ಸ್ನಾನ ಮಾಡುತ್ತಿರುವ ಸಂದರ್ಭಕ್ಕೆ ಆ ಬಾಗಿಲನ್ನು ಕಾಯ್ದುಕೋ ಅನ್ನುವಂತಹ ತಾಯಿಯ ಆದೇಶವನ್ನ ಪಾಲಿಸುತ್ತಿದ್ದಾಗ ಇದಂ ಪ್ರಥಮವಾಗಿ ಈಶ್ವರ ದೇವರಲ್ಲಿಗೆ ಬರ್ತಾನೆ. ಈಶ್ವರನನ್ನು ತಡೆ ಹಿಡಿದಾಗ ಅವನ ಈಶ್ವರನು ಕ್ರುದ್ಧನಾಗಿ ಆತನು ತನ್ನ ಮಗ ಅಂತ ತಿಳಿಯದೆ ಎನ್ನುವ ಪುರಾಣದಲ್ಲಿ ಬರುವಂತಹ ಕಥೆಯ ನೆಲೆಯಲ್ಲಿ ಆ ಆ ಮಗುವಿನ ತಲೆಯನ್ನು ಕತ್ತರಿಸಿದಾಗ ಪುನಃ ಅದಕ್ಕೆ ತಲೆಯನ್ನು ಜೋಡಿಸಬೇಕಾದ ಅನಿವಾರ್ಯತೆಯನ್ನು ಪಾರ್ವತಿ ಯಾವ ಕಥೆಯನ್ನು ಹೇಳಿದ್ಲೋ ಆ ಕಥೆಯಿಂದ ತಿಳಿದುಕೊಂಡಂತಹ ಈಶ್ವರ ಉತ್ತರ ದಿಕ್ಕಿನಲ್ಲಿ ಅಥವಾ ಈಶಾನ್ಯ ದಿಕ್ಕಿನಲ್ಲಿರುವಂತಹ ಒಂದು ಆನೆಯ ತಲೆಯನ್ನು ತಂದು ಅದಕ್ಕೆ ಜೋಡಿಸ್ತಾನೆ. ಗಜಾಸುರ, ವ್ಯಾಘ್ರಾಸುರ ಈಶ್ವರನಿಂದಲೇ ಹತರಾದವರು ಒಂದು ಕಾಲದಲ್ಲಿ. ಆ ಗಜಾಸುರ ತನಗೆ ಮುಕ್ತಿ ಬೇಕು ಅಂತ ಕೇಳಿದಾಗ ಈ ಜನ್ಮದಲ್ಲ, ಮುಂದಿನ ಜನ್ಮದಲ್ಲಿ ನಿನಗೆ ಒಂದು ಉತ್ತಮವಾದ ನನ್ನ ಜೊತೆಗೆ ನನ್ನ ಸಾನ್ನಿಧ್ಯದಲ್ಲಿ ಇರುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿಕೊಡ್ತೇನೆ ಅಂತ ಅವನಿಗೆ ವರ ಕೊಟ್ಟ ಪ್ರಕಾರ ಅದೇ ಗಜಾಸುರನ ತಲೆಯನ್ನು ಇಲ್ಲಿ ಗಣಪತಿಯಾಗಿ ಗಣಪತಿಗೆ ಜೋಡಿಸಿದ್ರು ಅಂತ ಪೌರಾಣಿಕವಾದ ಕಲ್ಪನೆ. ಇಂತಹ ಗಣಪತಿಯೇ ಆರಾಧ್ಯನಾದ ಅವನನ್ನ ವಿಘ್ನಹರ್ತ ಅಂತ ಹೇಳಿದ್ರು, ಅವನನ್ನು ವಿಘ್ನಕರ್ತ ಅಂತ ಹೇಳಿದ್ರು. ಇಂತಹ ಗಣಪತಿಯ ಹುಟ್ಟಿನ ಈ ಹಿನ್ನೆಲೆ ಬಹಳ ರೋಚಕವಾದದ್ದು. ಅಂದ್ರೆ ಪ್ರಕೃತಿ ಪುರುಷ ಎನ್ನುವಂತಹ ಎರಡು ಸಹಜವಾದ ಶಕ್ತಿ ಸೇರದೆ ಮಗುವೊಂದು ಜನಿಸ್ಲಿಕ್ಕಿಲ್ಲ ಎನ್ನುವ ಪ್ರಾಕೃತಿಕ ನಿಯಮವನ್ನು ಮೀರಿದ್ದಾನೆ ಎನ್ನುವಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಇರುವಂತಹ ದೈವಿಕವಾದ ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಎನ್ನುವ ಅನ್ಯಥಾಕರಣ ಎನ್ನುವ ದೇವರ ಯಾವ ಶಕ್ತಿ ಇದೆ ಆ ಶಕ್ತಿಯ ಸಾಕ್ಷಾತ್ ರೂಪವೇ Ganapathi ಎನ್ನುವುದನ್ನು ತಿಳಿಸ್ತದೆ. ಅಂದ್ರೆ ಗಣಪತಿಯನ್ನು ಅದಕ್ಕೋಸ್ಕರ ಪೂಜೆ ಮಾಡಬೇಕಿದ್ರೆ ನಮ್ಮಲ್ಲೊಂದು ಪ್ರಶ್ನೆ ಇದೆ, ಗಣಪತಿಗೆ ಪೂಜೆ ಮಾಡುವ ಮೊದಲು ಗೌರಿಗೆ ಯಾಕೆ ಪೂಜೆ ಮಾಡಬೇಕು? ಗೌರಿ ತದಿಗೆ Ganesha chaturthi ಯಾಕೆ ತಾಯಿಯ ಪೂಜೆ ಅಂತಂದ್ರೆ ಕಾರಣ ಇದು, ರಹಸ್ಯ ಇದು. ತಾಯಿಯೇ ತಂದೆಯಾಗಿಯೂ ಎಲ್ಲವಾಗಿಯೂ ಅವನ ಹುಟ್ಟಿಗೆ ಕಾರಣಳಾದವಳು. ಆದ್ರಿಂದಲೇ ಅವನನ್ನ Ganapathi ಉಪನಿಷತ್ ಹೇಳುತ್ತೆ, ಪ್ರಕೃತೇಹ ಪುರುಷಾತ್ ಪರಂ, ಪ್ರಕೃತಿ ಪುರುಷರನ್ನು ಮೀರಿದವನು Ganapathi ಎನ್ನುವುದನ್ನು Ganapathi ಉಪನಿಷತ್ ಅದನ್ನು ತಿಳಿಸಿಕೊಡ್ತದೆ. ಅಂತಹ ganesha ಬಂದದ್ದು ಹೇಗೆ ಅಂತಂದ್ರೆ ತಾಯಿಯಿಂದ ಬಂದ. ತಾಯಿಯಿಂದ ಬಂದ ಕಾರಣ ಅವನಿಗೆ ಏನಾಯ್ತು ಅಂತಂದ್ರೆ ಅವನು ಬರುವ ಪೂರ್ವದಲ್ಲಿ ಅವನ ತಾಯಿಯಾದ ಗೌರಿಯ ಪೂಜೆ ಬಂತು. ಗೌರಿ ತಾಯಿ ಲೋಕಮಾತೆ. ಲೋಕಮಾತೆಯಾದ ಅವಳ ಆಗಮನ ಹಾಗೂ ಅವಳ ಆ ಮಗನ ಕುರಿತಾದ ಗಮನ, ಆ ಗಮನ ಆ ಗಮನ ಬಹಳ ವಿಶಿಷ್ಟವಾದದ್ದು. ಹಾಗಾಗಿ ನಾವು ಫಲವತ್ತಾದಂತಹ ಸ್ವರೂಪದಲ್ಲಿ ಸಾಂಪ್ರದಾಯಿಕವಾಗಿ ಸಾಂಸ್ಕೃತಿಕವಾಗಿ ಫಲವಳಿಗೆ ಎನ್ನುವಂತಹ ಸ್ವರೂಪದಲ್ಲಿ ಹಣ್ಣು ಹಂಪಲುಗಳು, ತರಕಾರಿಗಳು, ಬೇರೆ ಬೇರೆ ಕಬ್ಬು ಇತ್ಯಾದಿಗಳನ್ನೆಲ್ಲ ಈ ಭಾದ್ರಪದ ಶ್ರಾವಣ ವರ್ಷ ಋತುವಿನಲ್ಲಿ ಯಾವುದು ಮಳೆಯಿಂದ ಸಿಗ್ತದೋ ಅದನ್ನೆಲ್ಲ ನಾವು ಆ ತಾಯಿಯ ಜೊತೆಗೆ ಪೂಜಿಸ್ತೇವೆ. ಹೆಣ್ಣು ಮಕ್ಕಳು, ಮದುವೆಯಾದಂತಹ ಹೆಣ್ಣು ಮಕ್ಕಳು ಅವತ್ತಿಗೆ ಗೌರಿ ಬಾಗಿನ ಅಂತ ತೆಗೆದಿಡುವಂತಹ ಕ್ರಮ ಇದೇ ಕಾರಣಕ್ಕೆ ಬಂತು. ಯಾಕೆಂದ್ರೆ ಅಮ್ಮನ ಮನೆ ಹೆಣ್ಣಿಗೆ ಬಹಳ ಮುಖ್ಯವಾದದ್ದು. ಅಮ್ಮನಿಂದಲೇ ಹುಟ್ಟಿದಂತಹ ಮಗ ಗಣಪತಿಯಾದ. ಹಾಗಾಗಿ ಸ್ವರ್ಣಗೌರಿ ಇತ್ಯಾದಿ ವ್ರತಗಳಿರಬಹುದು, ಗೌರಿ ಬಾಗಿನ ಇರಬಹುದು, ಗೌರಿ ವಾಯನ ಇರಬಹುದು, ಇದೆಲ್ಲ ಲೋಕದಲ್ಲಿ ಇವತ್ತಿಗೂ ಸಾಂಪ್ರದಾಯಿಕವಾಗಿ ಬೆಳೆದು ಬಂತು. ಹೀಗೆ ಆರಂಭವಾದಂತಹ ಗಣಪತಿಯ ಪೂಜೆಯ ಹಿಂದಿನ ದಿವಸಕ್ಕೆ ಗೌರಿ ತೃತೀಯ ಆಯಿತು. ಮಾರನೇ ದಿವಸಕ್ಕೆ ಏನಾಯಿತು ಅಂತಂದ್ರೆ ಅದನ್ನ ಗಣೇಶ ಚತುರ್ಥಿ ಅಂತ ಆಚರಣೆ ಮಾಡ್ತೇವೆ, ಸಾರ್ವಜನಿಕವಾಗಿ ಇರುವಂತಹದ್ದು. ಈ ಗಣೇಶ ಚತುರ್ಥಿಯಲ್ಲಿ ಕ್ರಮ ಸೂಕ್ಷ್ಮವಾಗಿ ನೋಡುವುದಿದ್ರೆ ಇಷ್ಟೇ ಇರೋದು. ಹೇಗೆ ಪಾರ್ವತೀ ದೇವಿ ಆ ಗಣಪತಿಯನ್ನ ತಾನಾಗಿ ತನ್ನ ಪ್ರಾಣಶಕ್ತಿಯಿಂದ, ತನ್ನ ತೇಜಶಕ್ತಿಯಿಂದ, ತಪಶಕ್ತಿಯಿಂದ, ತನ್ನ ದೈವಿಕವಾದ ಶಕ್ತಿಯಿಂದ ಆ ಮಗುವಿಗೆ ಪ್ರಾಣವನ್ನು ಪ್ರತಿಷ್ಠೆ ಮಾಡಿದ್ಲೋ, ಅದೇ ರೀತಿಯಲ್ಲಿ ನಾವು ಪ್ರಾಣ ಪ್ರತಿಷ್ಠೆಯೊಂದಿಗೆ ಗಣಪತಿಯ ಪೂಜೆಯನ್ನು ಮಾಡ್ತೇವೆ. ಎಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡೋದು ಅಂತಂದ್ರೆ, ಅದೇ ಕಾರಣಕ್ಕೆ ನಮ್ಮಲ್ಲಿ ಮಣ್ಣಿನ ವಿಶೇಷವಾದಂತಹ ಆಕೃತಿಗಳನ್ನ ಮಾಡಿ, ಗಣಪತಿಯ ಆಕೃತಿಯನ್ನ ಮಾಡಿ ಅದಕ್ಕೆ ಬಿಂಬ ಪ್ರತಿಷ್ಠೆ ಅಂತ ಹೇಳ್ತೇವೆ, ಪ್ರಾಣ ಪ್ರತಿಷ್ಠೆ ಅಂತ ಹೇಳ್ತೇವೆ, ಇತ್ಯಾದಿಗಳನ್ನೆಲ್ಲ ಮಾಡ್ತೇವೆ. ಒಬ್ಬ ಮನುಷ್ಯನಲ್ಲಿ ಯಾವುದೆಲ್ಲ ಪ್ರತಿಷ್ಠಿತವಾಗಿದೆಯೋ ಅದೇ ಪ್ರತಿಷ್ಠಿತವಾದ ಸ್ವರೂಪವನ್ನು ಗಣಪತಿಯಲ್ಲಿಯೂ ನೋಡ್ತೇವೆ. ಅದನ್ನು ಪ್ರಾಣ ಪ್ರತಿಷ್ಠೆ ಅಂತ ಹೇಳ್ತೇವೆ. ಅದಕ್ಕೆ ಮೂಲ ಅಕ್ಷರಗಳಿದ್ದಾವೆ. ಓಂ ಆಂ ಹ್ರೀಂ ಕ್ರೋಂ ಹಂಸಃ ಯ ಅದಿಂದ ಆರಂಭವಾಗಿ ಕ್ಷಮ್ವರೆಗೆ ಇರಬಹುದಾದ ಯಾವೆಲ್ಲ ವರ್ಣಗಳಿದ್ದಾವೆ ಅವುಗಳನ್ನೆಲ್ಲ ಇಟ್ಟುಕೊಂಡು ಅಲ್ಲಿ ಅವನಿಗೆ ಮನೋ ಬುದ್ಧಿ ವಾಕ್ ಇತ್ಯಾದಿಗಳನ್ನೆಲ್ಲ ಇಟ್ಕೊಂಡು ವಾಂಗ್ಮನಶ್ಚಕ್ಷು ಶ್ರೋತ್ರ ಜಿಹ್ವಾ ಘ್ರಾಣ ಪ್ರಾಣಾಹ ಇಹ ಆಗತ್ಯ ಸುಖಂ ಚಿರಂ ತಿಷ್ಠಂತು ಸ್ವಾಹ. ಇದು ಪ್ರಾಣ ಪ್ರತಿಷ್ಠೆಯಲ್ಲಿ ಹೇಳುವಂತಹ ಒಂದು ಸ್ವರೂಪ. ಅಂದ್ರೆ ಎಲ್ಲವುಗಳನ್ನು ನಾವು ಅದರೊಳಗೆ ಪ್ರಾಣ ಪ್ರತಿಷ್ಠೆ ಮಾಡ್ತೇವೆ. ಆ ಪ್ರಾಣದ ಜೊತೆಗೆ ಇಂದ್ರಿಯಗಳನ್ನು ಅದರೊಳಗೆ ಆರಾಧನೆ ಆವಾಹನೆ ಮಾಡ್ತೇವೆ. ಹೀಗೆ ಆವಾಹಿತನಾದ ನಂತರದಲ್ಲಿ ಆವಾಹಿತೋ ಭವ, ಸಂಸ್ಥಾಪಿತೋ ಭವ, ಸನ್ನಿಹಿತೋ ಭವ ಅಂತ ಹೇಳಿ ಅವನನ್ನು ಬರಬೇಕು, ನಮ್ಮ ಪೂಜೆಯನ್ನು ಕೈಗೊಳ್ಳಬೇಕು ಅಂತ ಹೇಳಿ ಅವನಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಅವನ ಚಕ್ಷುರುನ್ಮೀಲನಂ ಕೃತ್ವ, ಕಣ್ಣನ್ನು ಕಣ್ಣಿಗೆ ಬೆ ತುಪ್ಪವನ್ನು ಹಚ್ಚಿ ಅಲ್ಲಿ ತ್ವಚ್ಚಕ್ಷುರು ದೇವಹಿತಂ ಪುರಸ್ತಾತ್ ಶುಕ್ರ ಮುಚ್ಚರತು ಪಶ್ಯೇಮ ಶರದಶತಂ ಎನ್ನುವಂತಹ ಮಂತ್ರಗಳಿಂದ, ವೈದಿಕ ಮಂತ್ರದಿಂದ ಆ ನೇತ್ರ ಉನ್ಮೀಲನ ಮಾಡಿ ಗಣಪತಿಯ ಸರ್ವಾಂಗ ಸ್ವರೂಪವನ್ನು ನಾವೇನು ಪೇಟೆಗಳಿಂದ ತರಬಹುದು, ಮನೆಯಲ್ಲೇ ಮಾಡಬಹುದು.
ಮಣ್ಣಿನಿಂದ ನಿರ್ಮಿತವಾದಂತಹ ಯಾವ ಗಣಪತಿಯ ಮೂರ್ತಿ ಇದೆ ಅದರಲ್ಲಿ ಪೂಜೆ ಮಾಡುವಂತಹ ಕ್ರಮ ಬಂದ ಒಂದು ಹಿನ್ನೆಲೆ ಇದು. ಮತ್ತೊಂದು ಹಿನ್ನೆಲೆ ಅಂತಂದ್ರೆ ತಾಂತ್ರಿಕವಾಗಿ ನಮ್ಮ ಬೇರೆ ಬೇರೆ ಆಗಮಗಳೇನಿದ್ದಾವೆ, ಆಗಮೋಕ್ತವಾಗಿ ಮತ್ತು ಬೌಧಾಯನವೇ ಮೊದಲಾದಂತಹ ಸೂತ್ರ ಉಕ್ತವಾದಂತಹ ನಮ್ಮ ನಿತ್ಯ ಕರ್ಮಗಳೇನಿದ್ದಾವೆ, ನಿತ್ಯಕರ್ಮ ಪ್ರದೀಪಿಕೆಗಳೇನಿದ್ದಾವೆ, ಅವುಗಳೆಲ್ಲ ಇದನ್ನೇ ಸೇರಿಸಿಕೊಂಡು ಮುಂದುವರೆದಿದ್ದಾವೆ. ಪ್ರಯೋಗ ಕಾರಿಕೆಗಳಲ್ಲೂ ಕೂಡ ಇದನ್ನೇ ಹೇಳಿದ್ದಾರೆ. ಹೀಗೆ ಗಣಪತಿಯ ಪ್ರಾಣ ಪ್ರತಿಷ್ಠೆ ಆದ ತಕ್ಷಣದಲ್ಲಿ ಅವನಿಗೆ ವಿಶೇಷವಾಗಿ ಷೋಡಶೋಪಚಾರ ಪೂಜೆ, ಧ್ಯಾನ ಆವಾಹನದಿಂದ ತೊಡಗಿ ನೈವೇದ್ಯದವರೆಗೆ ಮಹಾಮಂಗಳಾರತಿಯವರೆಗಿನ ಪೂಜೆಯನ್ನು ಮಾಡ್ತೇವೆ. ತನ್ಮಧ್ಯದಲ್ಲಿ ಪಂಚಾಮೃತ ಪೂಜೆ ಬರ್ತದೆ, ಅಂಗ ಪೂಜೆಗಳು ಬರ್ತದೆ, ಆವರಣ ಪೂಜೆಗಳು ಬರ್ತದೆ. ಈ ಎಲ್ಲ ಪೂಜೆಗಳ ಜೊತೆ ಜೊತೆಯಲ್ಲಿ ಗಣಪತಿಯ ಸಹಸ್ರನಾಮವನ್ನು ಹೇಳ್ತೇವೆ. ವಿಶೇಷವಾಗಿ Ganapathi ಉಪನಿಷತ್ತಿನ ಒಂದು ಆತನಿಗೆ ನಾವು ವಿಶೇಷವಾದಂತಹ ಅಭಿಷೇಕವನ್ನು ಮಾಡ್ತೇವೆ. ಈ ಅಭಿಷೇಕದಲ್ಲಿ Ganapathi ಉಪನಿಷತ್ತು ವೇದಾಂತ ಪರವಾದಂತಹ ಉಪನಿಷತ್ತು. ಆಗ ಪೂರ್ವವಾಗಿ ಹೇಳಿದಾಗೆ ಅವನಿಗೆ ವಿಘ್ನಹರ್ತ ವಿಘ್ನಕರ್ತ ಎರಡೂ ಇದೆ. ಅಂತಹ ಯಾಕೆ ಅಂತಂದ್ರೆ ಅವನು ಎಲ್ಲ ವಿಘ್ನಗಳನ್ನೂ ಕೂಡ ನಿವಾರಣೆ ಮಾಡುವಂತಹ Ganapathi ಲೋಕದಲ್ಲಿ ಪರೀಕ್ಷಕನಾಗಿ ವಿಘ್ನಗಳನ್ನು ಜಗತ್ತಿನ ಮುಂದಿಟ್ಟು ಇವನು ಎಷ್ಟು ಭಕ್ತ, ಹೇಗಿದ್ದಾನೆ ಇತ್ಯಾದಿಗಳ ಪರೀಕ್ಷೆ. ಯಾಕೆ ಅಂತಂದ್ರೆ ತಪಸ್ಸಿಗೆ ಒಲಿಯುವಂತಹ ಪರೀಕ್ಷೆ ಮಾಡದೆ ಯಾವುದನ್ನು ಮುಂದುವರಿಯ ಮುಂದೆ ಅದನ್ನ ಒಪ್ಪಿಕೊಳ್ಳೋದಿಲ್ಲ. ನ ಪರೀಕ್ಷಾಂ ವಿನಾ ಸಿದ್ಧೇತ್, ಪರೀಕ್ಷೆ ಇಲ್ಲದೆ ಯಾವುದೂ ಸಿದ್ಧಿ ಆಗೋದಿಲ್ಲ ಅಂತ ಗಣಪತಿಗೆ ಉಪನಿಷತ್ತಿನ ಮೂಲಕ ಅವನನ್ನ ಅಭಿಷೇಕವನ್ನ ಮಾಡ್ತಾರೆ. ಈ ಅಭಿಷೇಕದಲ್ಲಿ ಉಪನಿಷತ್ತುಗಳಲ್ಲಿ ತುಂಬಾ ವೇದಾಂತ ಪರವಾದದ್ದಿದೆ. ಅವನ ಇಡೀ ಸ್ವರೂಪ ಇವತ್ತು ಜಗತ್ತಿನಲ್ಲಿ ಸಂಗೀತಗಾರರಿಗೆ, ಸಾಹಿತ್ಯವನ್ನು ಬರೆಯುವಂತಹ ಕವಿಗಳಿಗೆ, ಲೇಖಕರಿಗೆ, ಪ್ರಬುದ್ಧವಾದ ವಿದ್ವಾಂಸರುಗಳಿಗೆ, ವಿಶೇಷವಾದಂತಹ ನೃತ್ಯಗಾರರಿಗೆ, ಹೀಗೆ ಎಲ್ಲ ಕಲಾ ಪ್ರಕಾರಗಳಿಗೆ ಅವನ ಇಡೀ ಸ್ವರೂಪ. ಆನೆಯ ಮುಖವನ್ನು ತಂದೇನು ಅವನಿಗೆ ತಲೆಗೆ ಆ ಇಟ್ಟರು, ತಲೆಯ ಕಳೆದುಕೊಂಡಾಗ ಆ ಆನೆಯ ತಲೆಯಿಂದ ಹಿಡಿದು ಡೊಳ್ಳು ಇರ್ಬೋದು, ಕಿರಿದಾದ ಕಣ್ಣಿರ್ಬೋದು, ಅಗಲವಾದ ಅವನ ಕಿವಿಗಳಿರ್ಬೋದು, ಇವೆಲ್ಲವೂ ಕೂಡ ಆಕರ್ಷಕವಾಗಿ ಕಂಡಿತು. ಹಾಗಾಗಿ ಗಣಪತಿಯ ಸ್ವರೂಪವೇ ಒಂದು ಲೋಕದಲ್ಲಿ ಪ್ರಸಿದ್ಧವಾದದ್ದು ಅಂತ ಬಂತು. ಅಂತಹ ಗಣಪತಿಯ ಸ್ವರೂಪದಲ್ಲಿ ಸಣ್ಣ ಕಣ್ಣು, ಅಗಲವಾದಂತಹ ಕಿವಿ ಎಲ್ಲದಕ್ಕೂ ಸಾಂಕೇತಿಕವಾದ ಅರ್ಥವನ್ನು ವೇದಾಂತ ಪರವಾಗಿ, ಲೋಕದ ಪರವಾಗಿ, ದೇವರ ಪರವಾಗಿ ಹೇಳಿದ್ರು. ಇಂತಹ ಗಣಪ ಆರಾಧನೆ ಇವತ್ತು ಬಹಳ ಮುಖ್ಯವಾದದ್ದು ನಮ್ಮ ವಿಘ್ನಗಳ ನಿವಾರಣೆಯಲ್ಲಿ. ಆದ್ರಿಂದ ಜಗತ್ತಿನಲ್ಲಿ ತ್ಯಾಜ್ಯ ಅಂತ ಯಾವುದಿದೆಯೋ ಅದನ್ನೆಲ್ಲ ಪೂಜ್ಯ ಅಂತ ತೋರಿಸಿದಂತಹ ಮಹಾಮಹಿಮೆ ಇದ್ರೆ Ganapathi. ಹಾಗಾಗಿ ಜಗತ್ತಿನಲ್ಲಿ ಯಾವುದೂ ತ್ಯಾಜ್ಯ ಇಲ್ಲ. ಒಂದೊಮ್ಮೆ ತ್ಯಾಜ್ಯ ಅಂತ ಇದ್ರೂ ಕೂಡ ಅದಕ್ಕೂ ಒಂದು ಮೌಲ್ಯ ಪರಿಕಲ್ಪಿತವಾಗುತ್ತದೆ. ಆದ್ರಿಂದಲೇ ಹರನ ಗಣಗಳಾದ ಪಿಶಾಚ, ಭೂತ ಇತ್ಯಾದಿಗಳನ್ನೆಲ್ಲ ಇವನೇ ನೋಡ್ಕೊಳ್ತಾ. ಹಾಗಾಗಿ ಇವನಿಗೆ ಗಣಾನಾಂಪತಿಂ ಜ್ಯೇಷ್ಠರಾಜಂ ಭಜಾಮಿ ಅಂತ ಬಂತು. ನಿಶುಸೀದ ಗಣಪತೆ ಎನ್ನುವಂತಹ ಇದರೊಳಗೆ ಆ ಒಂದು ಋಗ್ವೇದದ ಮಂತ್ರದಲ್ಲಿ ಅವನಿಲ್ಲದೆ ಯಾವ ಕಾರ್ಯಗಳು ನಡೆಯುವುದಿಲ್ಲ ಅಂತ ಹೇಳಿದ್ರು. ಗಣಾನಾಂತ್ವ ಗಣಪತಿಗಂ ಹವಾಮಹೇ ಕವಿಂಕವೀನಾಂ ಎನ್ನುವಂತಹ ಮಂತ್ರದಲ್ಲಿ Ganapathi ಎಲ್ಲರಿಗೂ ಶ್ರೇಷ್ಠನಾದವನು ಎನ್ನುವಂತಹ ಮಾತನ್ನ ಹೇಳಿದ್ರು. ಇಂತಹ ಗಣಪತಿಯ ಆರಾಧನೆ ನಿಜಾರ್ಥದಲ್ಲಿ ನಮ್ಮ ಬದುಕಿನ ಸಮಾರಾಧನೆ ಎನ್ನುವಲ್ಲಿ ಯಾವುದೇ ಸಂಶಯ ಇಲ್ಲ. ಬಹಳ ಮುಖ್ಯವಾಗಿ ಗಣಪತಿಯ ಆರಾಧನೆ ಹೇಗಿದೆ ಅಂತಂದ್ರೆ ನಮ್ಮ ದೇಶದ ಎಲ್ಲ ಕಡೆಗಳಲ್ಲಿದೆ, ಮನೆಗಳಲ್ಲಿದೆ, ಸಾರ್ವಜನಿಕವಾಗಿದೆ, ದೇವಸ್ಥಾನಗಳಲ್ಲಿದೆ. ಇದು ಸ್ವಾತಂತ್ರ್ಯಕ್ಕೆ ಹೇಗೆ ನಮಗೆ ಪೂರಕವಾಗಿ ಬಂತೋ ಹೀಗೆ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಂತು. ಅರಿಶಿಣ Ganapathi ಅಂತ ಇದೆ, ಅವನ ಸ್ವರೂಪದಲ್ಲಿ ಸಿಂಧೂರ Ganapathi ಅಂತ ಇದೆ, ನಾಟ್ಯ Ganapathi ಅಂತ ಇದೆ, ವಿಘ್ನ ನಿವಾರಕ Ganapathi ಅಂತ ಇದೆ. ಹೀಗೆ ಗಣಪತಿಯ ಆರಾಧನೆ ಹೇಗೆ ಅಂತಂದ್ರೆ ಬದುಕಿನ ಎಲ್ಲ ಸಂದರ್ಭಗಳಲ್ಲಿಯೂ ಬೇಕಾದದ್ದು ಎನ್ನುವ ರೀತಿಯಲ್ಲಿ ಬಂತು. ಇಂತಹ Ganapathi ಇವತ್ತು ಭಾರತ ದೇಶದ ರಾಜ್ಯಗಳಲ್ಲಷ್ಟೇ ಅಲ್ಲ, ಎಲ್ಲ ಭಾರತ ದೇಶದ ಪ್ರಜೆಗಳು ಎಲ್ಲೆಲ್ಲ ಇದ್ದಾರೆ ಅಲ್ಲೆಲ್ಲ ವಿದ್ಯುಕ್ತವಾಗಿ ಸಾರ್ವಜನಿಕವಾಗಿ ಮಾಡ್ತಾ ಇದ್ದಾರೆ. ಅಂತಹ Ganapathi ನಮಗೆಲ್ಲ ಸನ್ಮಂಗಲವನ್ನು ಉಂಟು ಮಾಡಲಿ, ಲೋಕಕ್ಕೆ ಆತನ ಅನುಗ್ರಹ ಸದಾ ಇರಲಿ. ಅವನ ಪೂಜೆ ಇಲ್ಲದೆ ಮುಂದೆ ಹೋಗ್ಲಿಕ್ಕೆ ಆಗುವುದಿಲ್ಲ ಎನ್ನುವಂತಹ ಯಾವ ಮಾತು ಆರಂಭದಲ್ಲಿ ಆಡಿದ್ದೇನೋ ಅದನ್ನೇ ಮತ್ತೊಮ್ಮೆ ನೆನಪಿಸಿಕೊಳ್ಳುತ್ತಾ ಅವನ ನಮ್ಮ ಎಲ್ಲರ ಬದುಕಿನ ಮಂಗಲದಾಯಕನಾದ ಮಂಗಲಮೂರ್ತಿ ಎನ್ನುವುದನ್ನು ಮತ್ತೆ ಹೇಳಬೇಕು ಅಂತಿಲ್ಲ. ಆದ್ರಿಂದ ಆ ಮಂಗಲಮೂರ್ತಿ ಜಗನ್ಮಂಗಲಕ್ಕೆ ಕಾರಣವಾಗಲಿ. ಲೋಕಾಹ ಸಮಸ್ತಃ ಸುಖಿನೋ ಭವಂತು. ಗಣಪತಿಯ ಆರಾಧನೆ ನಮ್ಮ ಬದುಕಿಗೆ ಸಮಾರಾಧನೆ ಆಗಲಿ. ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ ಗೌರಿ Ganapathi ಹಬ್ಬದ ಶುಭಾಶಯಗಳು.